ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಘಟನೆ ಇಡೀ ದೇಶವನ್ನೇ ನಡುಗಿಸ್ತಾ ಇದೆ. ಬಂಧುಗಳೇ, ಎಂತಹ ವಿಕೃತವಾದಂತಹ ಘಟನೆ ಅಂದ್ರೆ, ಓರ್ವ ಮೂವತ್ತೈದರಿಂದ ಮೂವತ್ತ ಆರು ವಯಸ್ಸಿನ ಆಸುಪಾಸಿನ ವ್ಯಕ್ತಿ ಓರ್ವ ಆರರಿಂದ ಏಳು ವರ್ಷದ ಹೆಣ್ಣು ಮಗಳನ್ನ ಬಳಸಿಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಅಂದ್ರೆ ಆಕೆಯ ಮೇಲೆ ಎರಗಿದ್ದಾನೆ. ಯಾವಾಗ ಆಕೆ ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕಿರಿಚೋದಿಕ್ಕೆ ಶುರು ಮಾಡ್ಕೊಂಡ್ಲು, ಒಂದು ಮೆಟಲ್ ರಾಡನ್ನ ತಗೊಂಡು ಆಕೆಯ ಖಾಸಗಿ ಭಾಗಕ್ಕೆ ಅದನ್ನು ತೂರಿದ್ದಾನೆ. ಹೇಳೋದು ಬಹಳ ಕಷ್ಟ ಆಗುತ್ತೆ, ಆದ್ರೆ ನಿಮಗೆ ತಲುಪಿಸಲೇಬೇಕಾಗಿರುವಂತಹ ವಿಚಾರ ಇದು. ಎಂತೆಂಥ ವಿಕೃತ ಘಟನೆ ನಮ್ಮ ದೇಶದಲ್ಲಿ ನಡೀತಾ ಇದೆ, ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿದೆ. ನಾವೆಲ್ಲರೂ ಕೂಡ ಯಾವ್ದ್ಯಾವ್ದೋ ಚರ್ಚೆಯಲ್ಲಿ ಮುಳುಗಿ ಹೋಗಿಬಿಟ್ಟಿದ್ದೇವೆ. ಯಾವುದೋ ಹಿಂದಿನ ವಿಚಾರಗಳನ್ನು ತಕೊಂಡು ಈಗಲೂ ಕೂಡ ಚರ್ಚೆ ಮಾಡ್ತಿದ್ದೇವೆ. ಪಾರ್ಲಿಮೆಂಟ್ನಲ್ಲಿ ಅದೇ ಚರ್ಚೆ ಆಗ್ತಾ ಇದೆ, ಇಲ್ಲಿ ಬಂದ್ರೆ ಸದನದಲ್ಲೂ ಅಂತಹ ವಿಚಾರಗಳೇ ಚರ್ಚೆ ಆಗ್ತಿದ್ದಾವೆ. ಒಂದಷ್ಟು ಬೇಡದ ವಿಚಾರಗಳು ಅಂತ ಹೇಳಲ್ಲ, ಆದ್ರೆ ಯಾವ್ದ್ಯಾವ್ದೋ ಹಿಂದಿನ ವಿಚಾರಗಳನ್ನ, ಆದ್ರೆ ಅದರ ನಡುವೆ ಇಂತಹ ಘಟನೆಗಳೆಲ್ಲವೂ ಕೂಡ ಸಾಲು ಸಾಲಾಗಿ ನಡೀತಾನೆ ಇದೆ. ಇದಕ್ಕೆ ಬ್ರೇಕ್ ಹಾಕೋದಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಅದು ಈ ಘಟನೆ ನಡೆದಿದ್ದು ಪ್ರಧಾನಿ Narendra modi ಯವರ ತವರೂರಿನಲ್ಲಿ. ಏನಿದು ಘಟನೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಗುಜರಾತ್ನ rajkot ನ ಅಟ್ಕೋಟ್ ಎನ್ನುವಂತ ಒಂದು ಪ್ರದೇಶ ಇದೆ. ಅಲ್ಲಿ ಒಂದು ಕುಟುಂಬ ಕೃಷಿ ಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಹಗಲಿನ ಸಂದರ್ಭದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವರ ಆರರಿಂದ ಏಳು ವರ್ಷದ ಆ ಹೆಣ್ಣು ಮಗಳು ಒಂದು ಕಡೆ ಫೀಲ್ಡ್ ನಲ್ಲಿ ತನ್ನ ಪಾಡಿಗೆ ತಾನು ಆಟ ಆಡ್ಕೊಂಡಿರ್ತಾಳೆ. ಆ ಸಂದರ್ಭದಲ್ಲೇ ಮೂವತ್ತ ಐದು ವರ್ಷದ ಓರ್ವ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಬರ್ತಾ ಇದ್ದ ಹಾಗೆ ಆತ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ನೋಡ್ತಾನೆ, ಯಾರೂ ಇಲ್ಲ ಅನ್ನೋದನ್ನ ಖಚಿತಪಡಿಸಿಕೊಂಡು. ಕಾರಣ ಅಪ್ಪ ಅಮ್ಮ ಸ್ವಲ್ಪ ದೂರದಲ್ಲಿರ್ತಾರೆ, ಈ ಹೆಣ್ಮಗಳು ನಿರ್ಭಯವಾಗಿ ಓಡಾಡ್ಕೊಂಡು ಇರ್ತಾಳೆ. ಅಪ್ಪ ಅಮ್ಮ ತಾನೇ ಏನು ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಆರು ವರ್ಷದ ಹೆಣ್ಮಗಳನ್ನ ಯಾರೋ ಕರ್ಕೊಂಡು ಹೋಗ್ತಾರೆ, ಆರು ವರ್ಷದ ಹೆಣ್ಮಗಳ ಮೇಲೆ ಯಾರೋ ಕಣ್ಣು ಹಾಕ್ತಾರೆ ಅಂತ ಯಾರು ತಾನೇ ಯೋಚನೆ ಮಾಡ್ತಾರೆ? ಆದ್ರೆ ಈಗ ಆ ರೀತಿಯಾಗಿ ಯೋಚನೆ ಮಾಡುವಂತ ಪರಿಸ್ಥಿತಿಯು ಕೂಡ ಬಂದುಬಿಟ್ಟಿದೆ. ಅಂತಹ ದುರುಳರು, ಅಂತಹ ರಾಕ್ಷಸರು ನಮ್ಮ ನಿಮ್ಮ ನಡುವೆ ಹುಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆತ ಬಂದಿದ್ದಾನೆ. ಬರ್ತಾ ಇದ್ದ ಹಾಗೆ ಆಕೆಯ ಬಾಯಿಯನ್ನು ಒತ್ತಿಡಿದು ಆಕೆಯನ್ನು ಅಪಹರಿಸ್ಕೊಂಡು ಹೋಗಿದ್ದಾನೆ. ಒಂದು ಸ್ವಲ್ಪ ದೂರ ಕರ್ಕೊಂಡು ಹೋಗಿ ನಿರ್ಜನ ಪ್ರದೇಶಕ್ಕೆ ಆಕೆಯ ಮೇಲೆ ಎರಗೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾನೆ. ನಾನು ಬಿಡಿಸಿ ಹೇಳೋದಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಕೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಒಟ್ಟಾರೆಯಾಗಿ ಆಕೆಯ ಮೇಲೆ ಎರಗೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾನೆ. ಆಕೆ ಜೋರ ಕಿರ್ಚ್ಕೊಂಡಿದ್ದಾಳೆ, ಆಕೆ ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾಳೆ, ಕಾಪಾಡಿ ಕಾಪಾಡಿ ಅಂತ ಹೇಳಿ. ಆಗ ಅಲ್ಲೇ ಸುತ್ತಮುತ್ತ ಇದ್ದಂಥವ್ರು ಯಾರಾದ್ರೂ ಓಡ್ಬಡ ಓಡ್ಬರ್ಬಹುದು ಎನ್ನುವಂಥ ಭಯದಿಂದ ಎಂಥ ವಿಕೃತ ಕೆಲಸವನ್ನ ಮಾಡಿದ್ದಾನೆ ಅಂದ್ರೆ ನೋಡಿ, ಎಂತೆಂಥ ಮನಸ್ಥಿತಿ ಇರುತ್ತೆ ಅಂತ ಹೇಳಿ. ಯಾವಾಗ ಆಕೆ ಮೇಲೆ ಎರಗೋದಕ್ಕೆ ಸಾಧ್ಯ ಆಗಿಲ್ವೋ ಕೋಪದಿಂದ ಏನ್ ಮಾಡಿದ್ದಾನೆ, ಒಂದು ಮೆಟಲ್ ರಾಡನ್ನ ಅದನ್ನು ಮೊದಲೇ ತಂದಿದ್ನೋ ಏನ್ ಕತೆನೋ ಗೊತ್ತಿಲ್ಲ, ಸ್ಪಾಟಲ್ಲಿ ಸಿಕ್ಕಿರುವಂತ ಸಾಧ್ಯತೆ ಕಡಿಮೆ ಇದೆ. ಮೊದಲೇ ಈತ ವಿಕೃತ ಮನಸ್ಥಿತಿಯೋ ಏನೋ ಗೊತ್ತಿಲ್ಲ, ಆ ರಾಡನ್ನ ಖಾಸಗಿ ಭಾಗಕ್ಕೆ ತೂರಿ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಆ ಹೆಣ್ಣು ಮಗಳ ಪರಿಸ್ಥಿತಿಯನ್ನ ವಿವರಿಸೋದಿಕ್ಕೂ ಕೂಡ ಬಹಳ ಕಷ್ಟ ಆಗತ್ತೆ. ಆಕೆಗೆ ಇನ್ನಷ್ಟು ನೋವಾಗೋದಕ್ಕೆ ಶುರುವಾಗಿದೆ. ಆಕೆ ಜೋರಾಗಿ ಕಿರ್ಚಾಡ್ಕೊಂಡಿದ್ದಾಳೆ.
ತಕ್ಷಣವೇ ಅಪ್ಪ ಅಮ್ಮ ಕೂಡ ಹುಡ್ಕೊಂಡು ಬಂದಿದ್ದಾರೆ. ಬಂದು ನೋಡುವಾಗ ಆಕೆ ಹೊಲದ ಒಂದು ಬದಿಯಲ್ಲಿ ಈ ರೀತಿಯಾಗಿ ಬಿದ್ದಿರ್ತಾಳೆ. ಆಕೆಗೆ ವಿಪರೀತ ಅಂದ್ರೆ ವಿಪರೀತವಾಗಿ ಗಾಯ ಆಗಿತ್ತು. ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಕ್ಷಣ ಪೊಲೀಸರು ಕೂಡ ಆಕ್ಟಿವ್ ಆಗ್ತಾರೆ. ಒಂದು ಹತ್ತು ತಂಡವನ್ನ ರಚನೆ ಮಾಡ್ತಾರೆ. ರಚನೆ ಮಾಡಿದ ಬಳಿಕ ಸಿಸಿಟಿವಿ ಫುಟೇಜ್ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಹೆಚ್ಚು ಕಡಿಮೆ ನೂರು ಮಂದಿಯನ್ನ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಬಂಧಿಸಿದ್ರು. ಯಾರ್ಯಾರ ಮೇಲೆ ಅನುಮಾನ ಬರುತ್ತೆ ಅವರೆಲ್ಲರನ್ನೂ ಕೂಡ ಬಂಧಿಸಿದ್ರು. ಅದರಲ್ಲಿ ಹತ್ತು ಮಂದಿಯನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅಂದ್ರೆ ಇನ್ಸಿಡೆಂಟ್ ಸಂದರ್ಭದಲ್ಲಿ ತೀರಾ ಸಮೀಪದಲ್ಲಿ ಇದ್ದಂತವ್ರು ಯಾರು ಅವರನ್ನು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಆ ಹತ್ತು ಮಂದಿಯ ಫೋಟೋವನ್ನ ತೆಗೆದುಕೊಂಡು ಹೋಗಿ ಬಾಲಕಿಗೆ ತೋರಿಸ್ತಾರೆ. ಬಾಲಕಿಗೆ ತೋರಿಸಿದಂತ ಸಂದರ್ಭದಲ್ಲಿ ಆಕೆ ಸ್ಪಷ್ಟವಾಗಿ ಗುರುತು ಹಿಡಿತಾಳೆ, ಇವನೇ ಅಂತ ಹೇಳಿ. ಆತ ಯಾರು ಅಂದ್ರೆ ಮೂಲತಃ ಮಧ್ಯಪ್ರದೇಶದವನು. ಆತನಿಗೆ ಈಗಾಗಲೇ ಮದುವೆ ಆಗಿದೆ. ಮಧ್ಯಪ್ರದೇಶದ ಅಲಿರಾಜ್ಪುರ ಎನ್ನುವಂತ ಭಾಗದವನು. ಆತನಿಗೆ ಈಗಾಗಲೇ ಮದುವೆ ಆಗಿದೆ. ಮೂರು ಜನ ಮಕ್ಕಳು ಕೂಡ ಇದ್ದಾರೆ. ಏನೇನು ಹೇಳ್ಬೇಕು ಹೇಳಿ, ಮೂವತ್ತೈದು ವರ್ಷ ಮದುವೆ ಆಗಿದೆ, ಮೂರು ಜನ ಮಕ್ಕಳಿದ್ದಾರೆ. ಆದ್ರೆ ಅಂಥದ್ರಲ್ಲಿ ಆರಿಂದ ಏಳು ವರ್ಷದ ಹೆಣ್ಣು ಮಗಳ ಮೇಲೆ ಕಣ್ಣು ಹಾಕಿದ್ದಾನೆ ಅಂದ್ರೆ ಆತ ವಿಕೃತ ಮನಸ್ಥಿತಿಯ ಸೈಕೋ ಅಲ್ಲದೆ ಇನ್ನೇನು ಕೂಡ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹೇಳ್ತಾ ಇರೋದು, ಪ್ರತಿಯೊಬ್ರು ಕೂಡ ಹೆಣ್ಣನ್ನ ಹೆತ್ತಂತವರು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ನಾವೆಲ್ಲರೂ ಕೂಡ ತುಂಬಾ ಸಂದರ್ಭದಲ್ಲಿ ಅನ್ಸ್ಕೊ ಅನ್ಕೋತೀವಿ, ನಮ್ಮ ಮಕ್ಳು ಚಿಕ್ಕವರು, ನಮ್ಮ ಮೇಲೆ ಯಾರು ಕಣ್ಣು ಹಾಕ್ತಾರೆ, ಆ ಮಕ್ಳಿಗೆ ಏನ್ ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಆದ್ರೆ ಈಗ ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಏನು ಬೇಕಾದ್ರೂ ಆಗಬಹುದು ಎನ್ನುವ ಹಂತಕ್ಕೆ ಬಂದಿದೆ. ಯಾಕಂದ್ರೆ ನಮ್ಮ ನಿಮ್ಮ ನಡುವೆ ಇಂತಹ ರಾಕ್ಷಸರು ಓಡಾಡ್ಕೊಂಡಿದ್ದಾರೆ. ಒಟ್ಟಾರೆಗೆ ಆತನ ಪತ್ತೆಯನ್ನ ಹಚ್ಚಲಾಗುತ್ತೆ. ಪತ್ತೆ ಹಚ್ಚಿದ ಬಳಿಕ ಆತನನ್ನ ಸ್ಥಳ ಮಹಜರಿಗೆ ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾರೆ. ಆ ಮೆಟಲ್ ರಾಡ್ ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಪಂಚನಾಮೆ ಎಲ್ಲವನ್ನು ಕೂಡ ಮಾಡಿ ಸ್ಥಳ ಮಹಜರು ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಆತ ಹೆಡ್ ಕಾನ್ಸ್ಟೇಬಲ್ ಒಬ್ಬರ ಮೇಲೆ ಹಲ್ಲೆಗೆ ಪ್ರಯತ್ನವನ್ನ ಪಟ್ಟಿದ್ದಾನಂತೆ. ಆ ಸಂದರ್ಭದಲ್ಲಿ ಪೊಲೀಸರು ಆತನಿಗೆ ಫೈರಿಂಗ್ ಮಾಡಿದ್ದಾರೆ. ಅಂದ್ರೆ ಕಾಲಿಗೆ ಗುಂಡನ್ನ ಹೊಡೆದಿದ್ದಾರೆ. ಈಗ ಜನ ಹೇಳ್ತಿರೋದು ಕಾಲಿಗೆಲ್ಲ, ನೇರವಾಗಿ ಎದೆಗೆ ಗುಂಡು ಹೊಡಿಬೇಕಿತ್ತು ಅಂತ ಹೇಳಿ. ಎಲ್ಲ ಪ್ರಕರಣದಲ್ಲಿ ಹಾಗೆ ಹೇಳೋಕ್ ಸಾಧ್ಯ ಇಲ್ಲ. ಆದ್ರೆ ಈ ಪ್ರಕರಣದಲ್ಲಿ ಕ್ಲಿಯರ್ ಆಗಿಬಿಟ್ಟಿತ್ತು. ಆ ಬಾಲಕಿ ಸ್ಪಷ್ಟವಾಗಿ ಆತನೇ ಅಂತೇಳಿ ಗುರುತಿಡಿದಾಗಿತ್ತು. ಆತನು ಕೂಡ ಒಪ್ಕೊಂಡಾಗಿತ್ತು, ನಾನೇ ಈ ಕೃತ್ಯವನ್ನು ಎಸಗಿದ್ದು ಅಂತ ಹೇಳಿ. ಒಟ್ಟರ ಕಾಲಿಗೆ ಗುಂಡು ಹೊಡೆದು ಆತನನ್ನ ಸದ್ಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆಯಿಂದ ಬೇಟಿ ಬಚಾವೋ ಬೇಟಿ ಪಡಾವೋ ಇಂಥದ್ದೆಲ್ಲವೂ ಕೂಡ ನಡೀತಾ ಇದ್ರೆ, ಇದರ ನಡುವೆ ಹೆಣ್ಣು ಮಕ್ಕಳ ಮೇಲೆ ಇಂತಹ ಕೃತ್ಯಗಳು ಸಾಲು ಸಾಲಾಗಿ ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನು? ಕಾರಣ ಸಿಂಪಲ್, ನಮ್ಮ ಕಾನೂನು ಸುವ್ಯವಸ್ಥೆಯೇ ಇದೆಲ್ಲದಕ್ಕೂ ಕೂಡ ಕಾರಣ. ನಮ್ಮ ಕಾನೂನಿನ ಬಗ್ಗೆ ಕಿಂಚಿತ್ತು ಭಯವೂ ಕೂಡ ಇಲ್ಲ. ಒಂದು ಪೊಲೀಸರ ಬಗ್ಗೆ ಇವ್ರು ಯಾರಿಗೂ ಕೂಡ ಆತಂಕ ಭಯ ಅಂತದೇನೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಮತ್ತೊಂದು ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಏನಾಗುತ್ತೆ ತುಂಬಾ ಪ್ರಕರಣಗಳಲ್ಲಿ, ಉದಾಹರಣೆಗೆ ಇದೇ ಪ್ರಕರಣ ಅಂತ ತೆಗೆದುಕೊಂಡ್ರೆ ಇದೀಗ ಶಿಕ್ಷೆ ಪ್ರಕಟ ಆಗೋದಕ್ಕೆ ಇನ್ನು ಎಷ್ಟು ವರ್ಷಗಳ ಕಾಲ ಟೈಮ್ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಆತನಿಗೂ ಒಂದು ವಕೀಲರು ಸಿಗ್ತಾರೆ, ಆತನನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ವಕೀಲರು ಸಾಲು ಸಾಲಾಗಿ ಬರ್ತಾರೆ. ಕೋರ್ಟಲ್ಲಿ ಪ್ರಕರಣ ಇನ್ನಷ್ಟು ವರ್ಷಗಳ ಕಾಲ ತಳ್ಕೊಂಡು ಹೋಗುತ್ತೆ. ಯಾವಾಗ ಅದಕ್ಕೆ ಸಂಬಂಧಪಟ್ಟಾಗ ಅಂತಿಮ ತೀರ್ಪು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಇದು ಒಂದು. ಮತ್ತೊಂದು ಏನಾಗುತ್ತೆ, ತುಂಬಾ ಪ್ರಕರಣಗಳಲ್ಲಿ ಕೆಳ ಹಂತದ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ರೆ ಮೇಲ್ಗಡೆ ಹೋದಂತ ಸಂದರ್ಭದಲ್ಲಿ ಅದಕ್ಕೆ ಉಲ್ಟಾ ಎನ್ನುವ ರೀತಿಯಲ್ಲಿ ತೀರ್ಪು ಬಂದು ಬಿಡುತ್ತೆ. ಹೀಗಾಗಿ ತುಂಬಾ ಸಂದರ್ಭದಲ್ಲಿ ಅಪರಾಧಿಗಳು ಬಚಾವಾಗ್ಬಿಡ್ತಾರೆ. ಉದಾಹರಣೆಗೆ ನಮ್ಮಲ್ಲಿ ಉಮೇಶ್ ರೆಡ್ಡಿ ಪ್ರಕರಣ, ಆತನ ಮೇಲೆ ಇಪ್ಪತ್ತು ಹೆಣ್ಣು ಮಕ್ಕಳನ್ನ ಆತ ಬಳಸಿಕೊಂಡಂತ ಆರೋಪ ಇದೆ. ಅದರಲ್ಲಿ ಬಹುತೇಕರನ್ನ ಆತ ಕೊಂದು ಬಿಟ್ಟಿದ್ದಾನೆ.
ಆತನಿಗೆ ಮರಣದಂಡನೆ ಶಿಕ್ಷೆ ಆಗಿತ್ತು. ಆದರೆ ಇತ್ತೀಚೆಗೆ ಆ ಮರಣದಂಡನೆ ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಗೆ ಕನ್ವರ್ಟ್ ಮಾಡಲಾಗಿದೆ. ಸದ್ಯ ಆತ ಜೈಲಿನಲ್ಲಿ ಐಷಾರಾಮಿ ಸೌಲಭ್ಯಗಳನ್ನು ತೆಗೆದುಕೊಳ್ತಿದ್ದಂತ ಒಂದಷ್ಟು ದೃಶ್ಯ ಇತ್ತೀಚೆಗೆ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಇದೊಂದೇ ಉದಾಹರಣೆ ಅಲ್ಲ, ಇಂಥವು ಬೇಕಾದಷ್ಟು ಸಿಗುತ್ತೆ. ನಿಟಾರಿ ಪ್ರಕರಣ ನೀವೆಲ್ಲರೂ ಕೂಡ ಕೇಳಿರ್ಬೋದು. ಮೊನ್ನೆ ಮೊನ್ನೆ ತಾನೇ ಆ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷದ ಹಿಂದಿನ ಪ್ರಕರಣ. ಅದರಲ್ಲಿ ಇಪ್ಪತ್ತೈದು ವರ್ಷದಿಂದಲೂ ಕೂಡ ಆರೋಪಿ ಜೈಲಿನಲ್ಲೇ ಇರ್ತಾನೆ ಆತ. ಕೆಳ ಹಂತದ ಎಲ್ಲ ನ್ಯಾಯಾಲಯಗಳು ಕೂಡ ಆತನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದ್ವು. ಈಗ ಸುಪ್ರೀಂ ಕೋರ್ಟ್ ಹೇಳುತ್ತೆ ಆತನ ವಿರುದ್ಧ ಯಾವ ಸಾಕ್ಷಿಯೂ ಕೂಡ ಇಲ್ಲ, ಆತನನ್ನ ತಕ್ಷಣ ಜೈಲಿಂದ ರಿಲೀಸ್ ಮಾಡಿ ಅಂತ ಹೇಳಿ. ಹಾಗಾದ್ರೆ ಕೆಳ ಹಂತದ ನ್ಯಾಯಾಲಯಗಳು ಯಾವ ಆಧಾರದ ಮೇಲೆ ಆತನಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದ್ವು? ಸುಪ್ರೀಂ ಕೋರ್ಟ್ ಹಾಗಾದ್ರೆ ಯಾವ ಆಧಾರದ ಮೇಲೆ ಆತನಿಗೆ ಆತ ನಿರಪರಾಧಿ ಅಂತ ಹೇಳಿ ತೀರ್ಪನ್ನ ಕೊಡ್ತು? ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಕೆಳಹಂತ ನ್ಯಾಯಾಲಯಗಳು ಅಂತ ಹೇಳಿದ್ರೆ ಮೇಲೆ ಹೋದಾಗ ಮತ್ತೊಂದು ರೀತಿಯಲ್ಲಿ ತೀರ್ಪು ಬರುತ್ತೆ, ಅಥವಾ ತೀರ್ಪು ಬರೋದಕ್ಕೆ ಸುದೀರ್ಘ ಟೈಮ್ ತೆಗೆದುಕೊಳ್ಳುತ್ತೆ. ಉದಾಹರಣೆಗೆ ಸೌಜನ್ಯ ಪ್ರಕರಣ ಇವತ್ತಿಗೂ ಕೂಡ ಹೋರಾಟ ನಡೀತಾನೆ ಇದೆ, ಇವತ್ತೂ ಕೂಡ ನಾನಾ ರೀತಿಯಲ್ಲಿ ಚರ್ಚೆ ಆಗ್ತದೆ, ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಇಂತಹ ಸಾಲು ಸಾಲು ಪ್ರಕರಣಗಳು ನಡೀತಾನೆ ಇದ್ದಾವೆ. ಮತ್ತೊಂದು ಕಡೆಯಿಂದ ನಮ್ಮ ಕಾನೂನಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾನೂನಿನ ಬಗ್ಗೆ ಇಂಥವರಿಗೆ ಕಿಂಚಿತ್ತು ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿಗೆ ಇವರೆಲ್ಲರೂ ಕೂಡ ಬಂದುಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಾರ್ಲಿಮೆಂಟ್ನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬಹಳ ಗಂಭೀರವಾದಂತಹ ಚರ್ಚೆ ಎಲ್ಲವೂ ಕೂಡ ಆಗಬೇಕಾಗಿತ್ತು, ಪ್ರಮುಖವಾಗಿ ಮನುಷ್ಯರ ಬದುಕಿಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗೋದೇನು? ಹಿಂದೆ ನೆಹರು ಅದು ಮಾಡಿದ್ರು, ಇಂದಿರಾ ಗಾಂಧಿ ಇದು ಮಾಡಿದ್ರು, ಇಂತಹ ವಿಚಾರಗಳೇ ಚರ್ಚೆ ಆಗಬಾರ್ದು ಅಂತ ಹೇಳ್ತಾ ಇಲ್ಲ. ಆದ್ರೆ ಬಹುತೇಕ ಇಂಥ ವಿಚಾರಗಳನ್ನ ಆಕ್ರಮಿಸಿಕೊಂಡು ಬಿಡುತ್ತೆ. ಒಬ್ರು ನೆಹರು ಇಂದಿರಾ ಗಾಂಧಿಯನ್ನ ವಿರೋಧಿಸೋದು, ಇನ್ನೊಂದಷ್ಟು ಮಂದಿ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು, ಇದರಲ್ಲೇ ಕಾಲಹರಣ, ಇದರಲ್ಲೇ ಎಲ್ಲ ಟೈಮು ಕೂಡ ಸಂಪೂರ್ಣವಾಗಿ ವೇಸ್ಟ್ ಆಗ್ಬಿಡೋದು. ಬರೀ ಇದೊಂದಲ್ಲ, ಇದೇ ರೀತಿಯ ಉದಾಹರಣೆಗಳು ಬೇಕಾದ್ರೆ ಸಿಗ್ತವೆ. ಬರೀ ಭಾವನಾತ್ಮಕ ವಿಚಾರಗಳು, ಧಾರ್ಮಿಕ ವಿಚಾರಗಳು, ಇಂಥದ್ದೇ ಚರ್ಚೆ ಆಗ್ತಿರುತ್ತೆ. ಬಿಟ್ರೆ ಮನುಷ್ಯನ ಬದುಕಿಗೆ ಸಂಬಂಧಪಟ್ಟ ಹಾಗೆ, ಆತನ ಬದುಕಿನ ಸೇಫ್ಟಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಚರ್ಚೆಯೂ ಕೂಡ ಆಗೋದಿಲ್ಲ. ಇದು ನಿಜವಾಗ್ಲೂ ನಮ್ಮ ದೇಶದ ದುರಂತ. ಒಂದು ಕಡೆಯಿಂದ ಕಾನೂನು ವ್ಯವಸ್ಥೆ ದುರಂತ, ಮತ್ತೊಂದು ಕಡೆ ರಾಜಕೀಯ ವ್ಯವಸ್ಥೆ ದುರಂತ. ಮಾತೆತ್ತಿದ್ರೆ ಜಾತಿ, ಇಲ್ಲ ಧರ್ಮ, ಇಲ್ಲ ಧಾರ್ಮಿಕ ವಿಚಾರಗಳು, ಬರೀ ಇಂಥದ್ದೇ ಚರ್ಚೆ. ಮೊನ್ನೆ ಮೊನ್ನೆ ತಾನೇ ಪಶ್ಚಿಮ ಬಂಗಾಳದ ಬೆಳವಣಿಗೆ ನೋಡ್ತಾ ಇದ್ದೆ. ಓರ್ವ ಟಿ ಎಂ ಸಿಯಿಂದ ಉಚ್ಚಾಟನೆಗೊಂಡಂತ ಶಾಸಕ ಬಾಬ್ರಿ ಮಸೀದಿಗೆ ಶಿಲಾನ್ಯಾಸವನ್ನು ನೆರವೇರಿಸಿದ್ದಾನೆ. ಇನ್ನೊಂದು ಕಡೆಯಿಂದ ಅದಕ್ಕೆ ಟಕ್ಕರ್ ಕೊಡ್ತೀವಿ ಅಂತ ಹೇಳಿ ಬಿಜೆಪಿ ನಾಯಕರು ರಾಮ ಮಂದಿರಕ್ಕೆ ಶಿಲಾನ್ಯಾಸವನ್ನು ನೆರವೇರಿಸಿಬಿಟ್ಟಿದ್ದಾರೆ. ಈಗಾಗಲೇ ರಾಮ ಮಂದಿರ ಇದೆ ಅಯೋಧ್ಯೆಯಲ್ಲಿ, ಬಾಬ್ರಿ ಮಸೀದಿಗೆ ಸುಪ್ರೀಂ ಕೋರ್ಟ್ ಜಾಗವನ್ನ ಕೊಟ್ಟಾಗಿದೆ. ಅಷ್ಟಾದ್ಮೇಲೆ ಇವರು ಮತ್ತೆ ನಾವು ಬಾಬ್ರಿ ಮಸೀದಿ ಮಾಡ್ತೀವಿ, ರಾಮ ಮಂದಿರ ಮಾಡ್ತೀವಿ ಅಂದ್ರೆ ಏನರ್ಥ? ಇದೆಲ್ಲವೂ ಕೂಡ ಅವರವರ ರಾಜಕೀಯ ಸ್ವಾರ್ಥ, ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವಂತ ಉದ್ದೇಶ. ಅದರ ಬದಲಾಗಿ ನಾವು ಸ್ಕೂಲ್ ಕಟ್ತೀವಿ, ಅಥವಾ ಕಾಲೇಜನ್ನ ಕಟ್ತೀವಿ, ಅಥವಾ ಆಸ್ಪತ್ರೆಯನ್ನ ಕಟ್ತೀವಿ, ಅಥವಾ ಹೆಣ್ಣು ಮಕ್ಕಳ ಸೇಫ್ಟಿಯ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೀವಿ, ಅದ್ಯಾವುದನ್ನು ಕೂಡ ಮಾತಾಡೋದಿಲ್ಲ. ಮಾತೆತ್ತಿದ್ರೆ ದೇವರು, ಧರ್ಮ, ಧಾರ್ಮಿಕತೆ ವಿಚಾರಗಳು ಇಂಥದ್ದಲ್ಲೇ ಕಾಲವನ್ನು ಕಳೀತಾರೆ. ಧಾರ್ಮಿಕ ನಂಬಿಕೆಯನ್ನು ನಾವು ಗೌರವಿಸಬೇಕು, ಧಾರ್ಮಿಕ ನಂಬಿಕೆ ಇರಬೇಕು. ಆದ್ರೆ ಯಾವತ್ತೂ ಕೂಡ ಅದು ಪ್ರಚಾರದ ಸರಕಾಗಬಾರ್ದು ಅಥವಾ ರಾಜಕೀಯ ಅಸ್ತ್ರವಾಗಿ ಬಳಕೆ ಆಗಬಾರ್ದು. ಅದು ನಮ್ಮ ದೇಶದಲ್ಲಿ ಅಂಥದ್ದು ಆಗ್ತಾ ಇದೆ. ನಾನು ಯಾಕೆ ಇದೆಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ, ನಿಮಗೆ ಎಷ್ಟೋ ಜನ ಅನ್ಸ್ಬೋದು ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತೇಳಿ. ಎಲ್ಲವೂ ಕೂಡ ಸಂಬಂಧ ಇದೆ. ಚರ್ಚೆ ಆಗಬೇಕಾದಂಥ ವಿಚಾರಗಳು ಚರ್ಚೆ ಆಗೋದಿಲ್ಲ. ಯಾವ ವಿಚಾರಗಳು ಚರ್ಚೆ ಆಗಬಾರ್ದು ಆ ವಿಚಾರಗಳು ಚರ್ಚೆ ಆಗತ್ತೆ. ಮಾತೆತ್ತಿದ್ರೆ ಬರೀ ಭಾವನಾತ್ಮಕ ವಿಚಾರಗಳು, ಧಾರ್ಮಿಕತೆಯ ವಿಚಾರಗಳು, ಇಂಥದ್ದನ್ನೇ ಮುನ್ನೆಲೆಗೆ ತಂದು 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 ಜನರ ತಲೆನೂ ಕೂಡ ಅಷ್ಟೇ ಮಾಡಿಬಿಟ್ಟಿದ್ದಾರೆ. ನಿಮ್ಮಲ್ಲೂ ಕೂಡ ಒಂದಷ್ಟು ಜನ ಈಗ ಅದೇ ರೀತಿಯ ಕಮೆಂಟ್ಸ್ ಅನ್ನು ಹಾಕೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀರಿ. ಏನಾಗಿದೆ ಗೊತ್ತಿಲ್ಲ, ಎಲ್ಲರೂ ಮನೆ ಮನೆ ಅವ್ರವ್ರ ಮನೆ ಬುಡಕ್ಕೆ ಬಂದಾಗ ಅರ್ಥ ಆಗುತ್ತೆ ಇದು ಎಷ್ಟು ಸೀರಿಯಸ್ ಆಗಿರುವಂಥ ವಿಚಾರ, ಇಂಥ ವಿಚಾರಗಳ ಬಗ್ಗೆ ಎಷ್ಟು ಚರ್ಚೆ ಆಗಬೇಕು, ಏನ್ ಕತೆ ಅಂತ ಹೇಳಿ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.